Hi, welcome to Health Tips channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಅರ್ಲಿ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ಗಳು ಹೇಗಿರುತ್ತೆ ಅಂತ ಹೇಳಿದ್ದೆ. ಈ ವಿಡಿಯೋದಲ್ಲಿ ಕೃತಕವಾಗಿ ಗರ್ಭ ಧರಿಸಲು, ಸುಲಭವಾಗಿ ಗರ್ಭ ಧರಿಸಲು ಯಾವ ಟಿಪ್ಸ್ಗಳನ್ನ ಬಳಸಬೇಕು ಅಂತ ಹೇಳ್ತಾ ಇದ್ದೀನಿ. ಇದರಿಂದ ನಿಮಗೆ ನ್ಯಾಚುರಲ್ ಆಗಿ ಪ್ರೆಗ್ನೆಂಟ್ ಆಗೋಕ್ಕೆ ತುಂಬಾ ಈಸಿ ಆಗುತ್ತೆ. ನೀವೇನಾದರೂ ಪ್ರೆಗ್ನೆಂಟ್ ಆಗಬೇಕು ಅಂತ ಇಷ್ಟಪಡ್ತಿದ್ರೆ ನಿಮ್ಮ ಜೀವನ ಶೈಲಿಯಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ದೇಹನ ತುಂಬಾ ತಂಪಾಗಿಡೋ ಥರ ಪ್ರಯತ್ನ ಮಾಡಬೇಕು. ನಿಮ್ಮ ಬಾಡಿ ಯಾವಾಗಲೂ ಕೂಲಾಗಿರಬೇಕು. ಅದಕ್ಕೆ ನಮ್ಮ ಊಟದ ಸಿಸ್ಟಮಲ್ಲಿ ಮಜ್ಜಿಗೆ ಅಂತಕ್ಕಂಥದ್ದನ್ನ ಸೇವಿಸಲೇಬೇಕು. ಪ್ರತಿನಿತ್ಯ ಕೂಡ ಮಜ್ಜಿಗೆನ ಸೇವಿಸಬೇಕು. ಇದರಿಂದ ನಮ್ಮ ಬಾಡಿ ತುಂಬಾ ತಂಪಾಗುತ್ತೆ. ಮತ್ತು ನೆಕ್ಸ್ಟ್ ಏನಪ್ಪ ಅಂದರೆ ಕೊಕೊನೆಟ್ ವಾಟರ್, ಎಳ್ನೀರನ್ನು ಕುಡಿತಾ ಇರಬೇಕು ಅವಾಗವಾಗೆ. ಅವಾಗ ನಿಮ್ಮ ಬಾಡಿಲಿರ್ತಕ್ಕಂಥ ಹೀಟಿನ ಅಂಶ ಎಲ್ಲ ಹೊರಗೆ ಹಾಕಿ ನಿಮ್ಮ ದೇಹನ ಕೂಲಾಗಿರೋ ಥರ ಕಾಪಾಡುತ್ತೆ. ಎಳ್ನೀರು ಆರೋಗ್ಯಕ್ಕೆ ತುಂಬಾ ತಂಪು ಕೊಡುವಂತಹ ಪಾನೀಯ. ಇದನ್ನು ನಿಮ್ಮ ದಿನನಿತ್ಯ ಆಹಾರ ಪದ್ಧತಿಯಲ್ಲಿ ಸೇರಿಸ್ಕೊಳ್ಬೇಕು. ಮತ್ತು ನೆಕ್ಸ್ಟ್ ಏನಪ್ಪ ಅಂತಂದರೆ ಚೆನ್ನಾಗಿ ಹಣ್ಣುಗಳನ್ನೆಲ್ಲ ತಿನ್ನಬೇಕು. ಯಾವ ಹಣ್ಣನ್ನು ಮಿಸ್ ಮಾಡಬಾರ್ದು. ಅದರಲ್ಲೂ ಆ್ಯಪಲ್ ಆಗಿರ್ಬೋದು, ಆರೆಂಜ್ ಆಗಿರ್ಬೋದು, ಇವೆಲ್ಲ ದೇಹಕ್ಕೆ ತುಂಬಾ ಒಳ್ಳೆಯದು. ಮೇನಪ್ಪ ಅಂತಂದರೆ ನಮ್ಮ ಡೇಟ್ ಯಾವಾಗಲೂ ಡಿಲೇ ಆಗುತ್ತಿರುತ್ತೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ ಬ್ಲಡ್ ಕಮ್ಮಿ ಇರೋದಕ್ಕೋಸ್ಕರ ನಮ್ಮ ಡೇಟ್ ಡಿಲೇ ಆಗ್ತಾ ಇರುತ್ತೆ. ಅದಕ್ಕೆ ಬ್ಲಡ್ ಇನ್ಕ್ರೀಸ್ ಮಾಡಬೇಕಪ್ಪ ಅಂತಂದರೆ ಪೊಮೊಗ್ರನೇಟ್ ಈ ಹಣ್ಣನ್ನು ತಿನ್ನೋದ್ರಿಂದ ರಕ್ತ ಕೂಡ ಜಾಸ್ತಿ ಆಗಿ ನಮ್ಮ ಡೇಟ್ ಕರೆಕ್ಟ್ ಕರೆಕ್ಟ್ ಟೈಮಿಗೆ ಆಗ್ತಾ ಇರುತ್ತೆ. ಈ ಹಣ್ಣನ್ನು ಮಾತ್ರ ದಿನ ಒಂದೊಂದು ತಿಂತಾನೆ ಇರ್ಬೇಕು ನೀವು. ನೆಕ್ಸ್ಟ್ ಡ್ರೈ ಫ್ರೂಟ್ಸ್. ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಏನು ಮಾಡಬೇಕು, ರಾತ್ರಿನೇ ನೆನೆ ಹಾಕ್ಕೊಂಡು ಬೆಳಗ್ಗೆ ಮಾರ್ನಿಂಗ್ ಡೈಲಿ ತಿನ್ನಬೇಕು. ಅದರಲ್ಲೂ ಮೇನ್ ಆಗಿರೋದು ಯಾವುದಪ್ಪ ಅಂತಂದರೆ ವಾಲ್ನಟ್ಟು. ಇದರಲ್ಲಿ ಏನು ಜಾಸ್ತಿ ಇರುತ್ತೆಪ್ಪ ಅಂತಂದರೆ ಫೈಬರ್, ಒಮೆಗಾ 3 ಇರುತ್ತೆ, ಫ್ಯಾಟಿ ಆ್ಯಸಿಡ್ಸ್ ಇರುತ್ತೆ, ವಿಟಮಿನ್ ಇ ಇರುತ್ತೆ. ಇದನ್ನು ತಿನ್ನೋದ್ರಿಂದ ನಮ್ಮ ಪೀರಿಯಡ್ ಕರೆಕ್ಟಾಗಿ ಆಗುತ್ತೆ. ನೆಕ್ಸ್ಟ್ ಯಾವುದಪ್ಪ ಅಂತಂದರೆ ಆಲ್ಮಂಡ್, ಬಾದಾಮ್. ಇದನ್ನು ತಿನ್ನೋದ್ರಿಂದ ಕೂಡ ನಮ್ಮ ದೇಹದಲ್ಲಿರ್ತಕ್ಕಂತಹ ಎಲ್ಲ ಪೌಷ್ಟಿಕಾಂಶಗಳು ದೊರೆಯುತ್ತೆ. ಪ್ರೋಟೀನ್ಸ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ. ಇದನ್ನು ಕಂಪಲ್ಸರಿಯಾಗಿ ನೆನೆ ಹಾಕ್ಕೊಂಡು ತಿನ್ನಬೇಕು. ನೆಕ್ಸ್ಟು ಕ್ಯಾಶ್ಯೂಸ್, ಗೋಡಂಬಿ. ಇದನ್ನು ತಿನ್ನೋದ್ರಿಂದ ಕೂಡ ನಮಗೆ ಪೀರಿಯಡ್ ಎಲ್ಲ ಕರೆಕ್ಟಾಗಿ ಬರುತ್ತೆ. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಬ್ಲ್ಯಾಕ್ ಡೇಟ್ಸ್, ಖರ್ಜೂರ, ಕರಿದ ಖರ್ಜೂರ. ಇದನ್ನು ತಿನ್ನೋದ್ರಿಂದ ಕೂಡ ನಮಗೆ ತುಂಬಾ ಒಳ್ಳೆಯದು. ಇದಕ್ಕೆ ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ನ್ಯೂಟ್ರಿಷನ್ಸ್ ಕೂಡ ಸಿಗುತ್ತೆ. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ತರಕಾರಿಗಳು. ತರಕಾರಿಗಳನ್ನ ಎಲ್ಲವನ್ನೂ ತಿನ್ನಬೇಕು. ಮೇನ್ ಅದರಲ್ಲೂ ಅಂತಂದರೆ ಸೊಪ್ಪುಗಳನ್ನ ತಿನ್ನಬೇಕು. ಪಾಲಕ್ ಸೊಪ್ಪಾಗಿರ್ಬೋದು, ಮೆಂತ್ಯ ಸೊಪ್ಪಾಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಇವುಗಳನ್ನೆಲ್ಲ ಚೆನ್ನಾಗಿ ತಿನ್ನಬೇಕು, ಹಸಿಯಾಗಿ ತಿನ್ನಬೇಕು. ನೆಕ್ಸ್ಟ್ ಬೀಟ್ರೋಟು. ಬೀಟ್ರೋಟು ರಕ್ತನ ಹೆಚ್ಚಿಗೆ ಮಾಡುತ್ತೆ. ಪೊಮೊಗ್ರೆನೇಟ್ ಯಾವ ಥರ ನಾವು ದಿನ ತಿಂತೀವಿ, ಅದೇ ಥರ ಬೀಟ್ರೋಟ್ ಕೂಡ ಜ್ಯೂಸ್ ಮಾಡಿಕೊಂಡು ಕುಡಿಬೇಕು. ಇದರಿಂದ ರಕ್ತ ಜಾಸ್ತಿ ಆಗುತ್ತೆ. ಮತ್ತು ನೆಕ್ಸ್ಟು ಮಡಕೆ ಕಾಳುಗಳನ್ನ ತಿನ್ನಬೇಕು. ಮೊಳಕೆ ಕಟ್ಟಿರ್ತಕ್ಕಂಥ ಕಾಳುಗಳನ್ನೆಲ್ಲ ತಿನ್ನಬೇಕು. ಹೆಸರು ಕಾಳು ತಿನ್ನಬೇಕು. ಇಷ್ಟೋ ತನಕ ನಾನು ಏನು ತಿನ್ನಬೇಕು ಅಂತ ಹೇಳಿದೆ, ಈಗ ಏನು ತಿನ್ನಬಾರ್ದು ಅಂತ ಹೇಳ್ತಿದ್ದೀನಿ. ಇವೆಲ್ಲ ನಮಗೆ ಪ್ರಾಬ್ಲಮ್ ಮಾಡ್ತಕ್ಕಂಥದ್ದು. ಚಿಕನ್ನ ತಿನ್ನಬಾರ್ದು, ಇದರಿಂದ ಬಾಡಿಯಲ್ಲಿ ಹೀಟಿನ ಅಂಶ ಜಾಸ್ತಿ ಆಗುತ್ತೆ. ಪ್ರೆಗ್ನೆನ್ಸಿಗೆ ಟ್ರೈ ಮಾಡೋರು 3 ತಿಂಗಳು ಮುಂಚೆಯಿಂದನೇ ಚಿಕನ್ನ ಅವಾಯ್ಡ್ ಮಾಡಬೇಕು, ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಮತ್ತು ನಿಮ್ಮ ಪೀರಿಯಡ್ ಬರೋಕೆ ಇನ್ನೊಂದು ವಾರ ಇದೆಯಪ್ಪ ಅಂತಂದರೆ ಯಾವುದೇ ಸ್ಟೆಪ್ಸ್ನ ಹತ್ತೋದಾಗಿರ್ಬೋದು, ಇಳಿಯೋದಾಗಿರ್ಬೋದು, ಭಾರ ಎತ್ತೋದಾಗಿರ್ಬೋದು, ಎಕ್ಸಸೈಸ್, ಜಿಮ್ಮಿಗೆ ಹೋಗಿ ಎಕ್ಸಸೈಸ್ ಮಾಡ್ತಕ್ಕಂತಹದ್ದಾಗಿರ್ಬೋದು, ಇವನ್ನೆಲ್ಲ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಅದರಲ್ಲೂ ಎಕ್ಸ್ಪೆಷಲಿ ಏನಪ್ಪ ಅಂತಂದರೆ ಟ್ರಾವ್ಲಿಂಗ್ ಮಾಡಲೇಬಾರ್ದು. ಟ್ರಾವ್ಲಿಂಗ್ ಮಾಡೋದ್ರಿಂದ ನಮ್ಮದು ಏನು ಓವ್ಯುಲೇಷನ್ ಆಗಬೇಕಂತಿರುತ್ತಲ್ಲ, ಅದು ಆಗೋದಿಲ್ಲ. ನಾನಿಲ್ಲಿ ಓವ್ಯುಲೇಷನ್ ಯಾವ ಥರ ಆಗುತ್ತೆಪ್ಪ ಅಂತ ಹೇಳ್ತೀನಿ. ಕೆಲವೊಬ್ಬರಿಗೆ ಡೇಟ್ ಅಂತಕ್ಕಂಥದ್ದು 30 ದಿನ ಇರ್ಬೋದು, ಅಂದರೆ ಋತುಚಕ್ರ 30 ದಿನ ಇರ್ಬೋದು, ಕೆಲವೊಬ್ರಿಗೆ 28 ದಿನ ಇರ್ಬೋದು, ಕೆಲವೊಬ್ರಿಗೆ 32 ದಿನ ಇರ್ಬೋದು, ಕೆಲವೊಬ್ಬರಿಗೆ 36 ದಿನ, 40 ದಿನ, ಈ ಥರ ವೇರಿಯೇಷನ್ ಇರುತ್ತೆ. ನಾವು ಅದನ್ನು ಡಿವೈಡೆಡ್ ಬೈ 2 ಮಾಡಬೇಕು. ಸಪೋಸ್ ನಮ್ಮ ಸೈಕಲ್ ಇವಾಗ 30 ದಿನ ಇತ್ತಪ್ಪ ಅಂತಂದರೆ ಅದನ್ನು ಡಿವೈಡೆಡ್ ಬೈ 2 ಮಾಡೋದ್ರಿಂದ 15 ದಿನ, 15 ದಿನದಲ್ಲಿ ಏನಾಗುತ್ತೆ? ಓವ್ಯುಲೇಷನ್ ಆಗುತ್ತೆ. ಈ ಥರ ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಕೆಲವೊಬ್ಬರಿಗೆ 32 ದಿನ ಇರುತ್ತೆ. ಅದನ್ನು ಡಿವೈಡೆಡ್ ಬೈ 2 ಮಾಡಿದರೆ ನಮ್ಮದು ಲೈಫ್ ಓವ್ಯುಲೇಷನ್ ಟೈಮ್ ಏನಾಗುತ್ತೆ? 16 ಡೇ ಅಲ್ಲಿ ನಮಗೆ ಓವ್ಯುಲೇಷನ್ ಆಗುತ್ತೆ. ಸಪೋಸ್ ನಾನಿಲ್ಲಿ ಮಾರ್ಚ್ ಮಂತಿಂದು ಕ್ಯಾಲೆಂಡರ್ ತೊಗೊಂಡಿದ್ದೀನಿ. ತರ್ಡಿಗೆ ಏನಾದರೂ ನೀವು ಪೀರಿಯಡ್ ಬಂದಿದೆಯಪ್ಪ ಅಂತಂದರೆ ಅಲ್ಲಿಂದ ಡಿವೈಡೆಡ್ ಬೈ 2 ಮಾಡಿದರೆ, ಸಪೋಸ್ 30 ಡೇಸ್ ಲೈಫ್ ಸೈಕಲ್ ಇತ್ತಂದರೆ ಡಿವೈಡೆಡ್ ಬೈ 2 ಮಾಡಿದಾಗ ಏನಾಗುತ್ತೆ? 18ರಲ್ಲಿ ಓವ್ಯುಲೇಷನ್ ಆಗುತ್ತೆ. 18ರಲ್ಲಿ ಓವ್ಯುಲೇಷನ್ ಆದರೆ ಬಿಫೋರ್ 5 ಡೇಸ್ಗೆ ಕಲಿತ್ರೆ ನಾವೇನಾಗುತ್ತೆ ಅಂದರೆ ದಾಂಪತ್ಯ ಮಾಡಿದರೆ ಅಲ್ಲಿ ಕರೆಕ್ಟಾಗಿ ಓವ್ಯುಲೇಷನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅಂದರೆ 3ಯಿಂದ ನೀವು ಕೌಂಟ್ ಮಾಡಬೇಕು 10 ಡೇಸ್. 3ಯಿಂದ 10 ಡೇಸ್ ಕೌಂಟ್ ಮಾಡಿದ್ರೆ 13ಗೆ ಎಗ್ ರಿಲೀಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಆ ಟೈಮಲ್ಲಿ ನಾವೇನಾದರೂ ದಾಂಪತ್ಯ ಮಾಡಿದರೆ 18ಗೆ ಕರೆಕ್ಟ್ ಓವ್ಯುಲೇಷನ್ ಆಗಿ ಪ್ರೆಗ್ನೆನ್ಸಿ ನಿಲ್ಲೋ ಚಾನ್ಸಸ್ ತುಂಬಾ ಇರುತ್ತೆ. ಈ ಎಲ್ಲ ಟಿಪ್ಸ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನೆಲ್ಲ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.
Thank you for watching this video.